S S ಅವರು ನಾಡು ನುಡಿ ವಿಚಾರ ಅಂತ ಬಂದಾಗ ತುಂಬ ಸೈಲೆಂಟ್ ಆಗಿಬಿಡ್ತಾರೆ. ನಂದು ಫಸ್ಟ್ ಕ್ವಶ್ನೆ, ನಾಡು ನುಡಿ ವಿಚಾರಕ್ಕೆ R S S ಅವ್ರ ಕೊಡುಗೆ ಏನು? ಇನ್ನೊಂದು, R S S ಅಲ್ಲಿ ಮೇಲ್ಜಾತಿಯವರೇ ಅಧಿಕಾರಿಶಾಹಿಗಳ ಅಂತ. ಯಾಕಂದರೆ ಮೊನ್ನೆ ಒಂದು ಆಡಿಯೋ ವೈರಲ್ ಆಯಿತು.
ಓಕೆ, ಅಲ್ಲ ಬ ಎಸ್, ಅದು ಗೂಳಿಹಟ್ಟಿ ಶೇಖರ್, ಗೂಳಿಹಟ್ಟಿ ಶೇಖರ್ ಆಡಿಯೋ ನಾ ಬರ್ತೀನಿ, ಆ ವಿಷಯಕ್ಕೆ ಬರ್ತೀನಿ.
ಹೌದು.
ಅದಕ್ಕಿಂತ ಮುಂಚೆ ಅವರು ಗಾಂಧಿ ಹತ್ಯೆ ಕೇಸಿಂದ ಒಂದು ರೆಫರೆನ್ಸ್ ಮಾಡಿದರು. ಬಿಡುಗಡೆ ಆಗಿದ್ದು ನಿಜ, ಬಟ್ ಆರೋಪಿ ಅಂತೂ ಆಗಿದ್ರಲ್ಲ ಅಂತ.
ಇಲ್ಲಿ ಏನಾಯ್ತು ಅಂತ ಈ ಪುಸ್ತಕ, ಅದಕ್ಕೆ ನಾನು ಹೇಳೋದು, ಇದು ನಾನೇನೋ ನಾನು ಅನುವಾದ ಮಾಡಿದ್ದೀನಿ ಅಂತ ಹೇಳ್ತಿಲ್ಲ, ನೀವು ಇಂಗ್ಲೀಷೇ ಓದಿ, ಯಾರು ಬೇಕಾದರೂ ಈ ಪುಸ್ತಕ ದಯಮಾಡಿ ನೋಡಿ. ಗಾಂಧಿ ಹತ್ಯೆ ಆದಾಗ ಇಡೀ ದೇಶ ಹೆಂಗೆ ಶಾಕ್ ಆಯಿತು, ಇವರು ಶಾಕ್ ಆದರು, ಸ್ಟೇಟ್ಮೆಂಟ್ ಕೊಟ್ಟರು. ನಾಲ್ಕೈದು ದಿವಸ ಆದಮೇಲೆ ವ್ಯಾಪಕ ಹಿಂಸಾಚಾರ ಅಲ್ಲಿ ನಡೀತು. ಚಿತ್ಪಾವನ ಬ್ರಾಹ್ಮಣರನ್ನ ಅಟ್ಟಿಸ್ಕೊಂಡು ಅಟ್ಟಿಸ್ಕೊಂಡು ಹೋಗಿ ಹತ್ಯೆ ಮಾಡಿದರು. ಇದು ಅನ್ಡಿಸ್ಕಸ್ಡ್, ಇದು ಓರಲ್ ಹಿಸ್ಟ್ರಿ ಅಂತೀವಲ್ಲ ನಮ್ಮಲ್ಲಿ, ಮೌಖಿಕ ಇತಿಹಾಸ, ಇದು ಎಲ್ಲೂ ಚರ್ಚೆಗೆ ಅನ್ಫಾರ್ಚುನೇಟಾಗಿ ಅದನ್ನು ನಡೀತು.
ಅನ್ಫಾರ್ಚುನೇಟ್ಲಿ.
ಇದು ಆದಮೇಲೆ Savarkar ಅವ್ರ ಮನೆ ಮೇಲೆ ಅಟ್ಯಾಕ್ ಮಾಡಿದ್ರು. ಅವರ ಬಾಡಿಗಾರ್ಡ್ಸ್ ಇದ್ದಿದ್ರು, ಮನೆ ಸುತ್ತ ಇರೋ ಪಾಟು, ಹೂವಿನ ಗಿಡ ಅದು ಇದೆಲ್ಲ ಕಿತ್ತು ಬಿಸಾಕಿದ್ರು. ಮೇಲ್ಗಡೆ ಮಹಡಿನಲ್ಲಿ ಅವರಿದ್ದರು. ಮೇಲ್ಗಡೆ ಮಹಡಿಲಿದ್ದಾಗ ಅವ್ರ ಹೆಂಡತಿಯ ರಕ್ಷಣೆ ಮಾಡ್ಕೊಂಡು ಅವ್ರು ನಿಂತ್ಕೊಂಡಿದ್ರು. ಅವಶ್ಯಕತೆ ಬಂದರೆ ಆತ್ಮರಕ್ಷಣೆಗೋಸ್ಕರ ನಾನು ಪಿಸ್ತೂಲನ್ನು ಚಲಾಯಿಸ್ಬೋದು ಅಥವಾ ಬಾಡಿಗಾರ್ಡ್ ಇದ್ದಾನೆ ಅನ್ನೋ ಮಟ್ಟದ ತನಕ ಪರಿಸ್ಥಿತಿ ಬಂತು. ಬಟ್ ಆ ಬಾಡಿಗಾರ್ಡ್ ಇರೋ ಕಾರಣಕ್ಕೆ ಆ ಮಾಬ್ ಯಾವುದಿತ್ತು, ಹುಚ್ಚು ಉನ್ಮತ್ತವಾದ ಗುಂಪು, ಅವ್ರನ್ನ ಅವತ್ತು ತಲೆ ಒಡೆಯೋದೋ ಕೈ ಮುರಿಯೋದೋ ಮಾಡಲಿಲ್ಲ. ಆಮೇಲೆ ಈ ಕೇಸು ಇದು ಇದಾಗಿ ಎಷ್ಟೋ ದಿನಗಳು, ಐದಾರು ದಿನಗಳು ಆದಮೇಲೆ, ಅಂದರೆ ನೀವು ಕೇಸ್ ಅನ್ನೋ ಪಾಯಿಂಟ್ ಹೇಳಿದ್ದಕ್ಕೆ ಆಮೇಲೆ ಅರೆಸ್ಟ್ ಮಾಡಿದ್ರು. ಏನಾದರೂ ಪ್ರೈಮಾ ಫೇಸಿ ಇವ್ರ ಹತ್ರ ಇದೆಯಾ ಎವಿಡೆನ್ಸು? ಇಲ್ಲ. ಅದಾದಮೇಲೆ ದೆಹಲಿನಲ್ಲಿ ಹದಿಮೂರು ತಿಂಗಳು ಅವ್ರನ್ನ ಇಟ್ಟರು. ನಾನು ಅವಾಗ ಹೇಳಿದ್ನಲ್ಲ, Savarkar ಅವರ ಕ್ರಾಂತಿಕಾರಿ ಮುಖದ ಬಗ್ಗೆ ಎಲ್ರಿಗೂ ರೆಸ್ಪೆಕ್ಟ್ ಇದೆ, ಆಮೇಲಿಂದ ವಿಷಯವೇ ಯಾರ ಮನಸ್ಸಿನಲ್ಲೂ ಗೊತ್ತಿಲ್ಲ, ಇದರಿಂದ ಏನಾದ್ರು ಒಂದು ಹುನ್ನಾರ ಇದೆಯಾ ಅಂತ ನಾನೊಂದು ಶಬ್ದ ಪ್ರಾರಂಭದಲ್ಲಿ ಹೇಳಿದೆ. ಇದೇ ನನ್ನ ಪ್ರಕಾರ ಹುನ್ನಾರ. ಅದೇನು ಅಂದರೆ, ಆ ಕಾಲದಲ್ಲಿ ಕಾಂಗ್ರೆಸ್ನವ್ರಿಗೆ, ನೆಹರು ಇತ್ಯಾದಿಯವರಿಗೆ ಬಹಳ ದೊಡ್ಡ ಅಪೋಸಿಷನ್ ಕೊಡ್ಬೋದಾಗಿದ್ದವ್ರು ಜಿನ್ನ, ಮುಸ್ಲಿಂ ಲೀಗ್ ಕಡೆಯಿಂದ ಸಾಕಷ್ಟು ಕಡೆ ಟಫ್ ಫೈಟ್ ಕೊಟ್ಟಿದ್ರು ಕಾಂಗ್ರೆಸ್ಗೆ.
ಹ್ಞೂ ಹೌದು, ಹಾಂ,
ಪಾರ್ಟಿಷನ್ ಆಯಿತು, ಪಾಕಿಸ್ತಾನ ಆಯಿತು, ಜಿನ್ನ ಆ ಕಡೆ ಹೊಟ್ಟೋದ, ಮುಗ್ದೋಯ್ತು ಕೆಲಸ. ಇನ್ನು ಉಳ್ಕೊಂಡಿರೋರು ಯಾರು? ಅಂಬೇಡ್ಕರ್ ಅವ್ರ ಪೊಲಿಟಿಕಲ್ ಪಾರ್ಟಿ ಸ್ಟ್ರಾಂಗ್ ಇರಲಿಲ್ಲ, ಅವರೇ ಇಲ್ಲಿ ಕಾನೂನು ಮಂತ್ರಿ ಆಗಿದ್ದರು.
ಎಸ್,
ಶ್ಯಾಮಪ್ರಸಾದ್ ಮುಖರ್ಜಿ ಅವ್ರದ್ದು ಇನ್ನೂ ಜನಸಂಘ ಕಣ್ಣೇ ಬಿಟ್ಟಿರಲಿಲ್ಲ. ಬಹಳ ದೊಡ್ಡ ಕಮ್ಯುನಿಸ್ಟ್ರು ಅವ್ರು, ಅವಾಗ ಹೆಂಗೋ ಇವಾಗಲೂ ಹಾಗೆ ಭಾಳ ಒಳ್ಳೆಯವರು.
ಹ್ಞೂ
ಅಂದರೆ ಯೂನಿವರ್ಸಿಟಿ ಕಾಲೇಜ್ಗಳಲ್ಲಿ ಏನೋ ಒಂದಷ್ಟು ಪ್ರಭಾವ ಮಾಡೋ ಪ್ರಯತ್ನ ಮಾಡ್ತಾರೆ ಹೊರತು ರಾಜಕೀಯದಲ್ಲಿ ಹತ್ತು ಸೀಟು ಹನ್ನೆರಡು ಸೀಟೇ ಅವ್ರದ್ದು. ಮೊದಲಿನ ಲೋಕಸಭಾ ಟ್ರ್ಯಾಕ್ ರೆಕಾರ್ಡ್ ತೆಗೆದ್ರೆ ಅಷ್ಟೇ ಸಿಗೋದು ಅವ್ರದ್ದು. ಬಟ್ ಪೊಲಿಟಿಕಲಿ ನೆಹರೂ ಸರ್ಕಾರಕ್ಕೆ ತಲೆನೋವಾಗ್ಬೋದಾಗಿದ್ದು ರಾಜಕೀಯವಾಗಿ ಹಿಂದೂ ಮಹಾಸಭಾ. ಇದು ತುಂಬ ಇದು ಇದು ಜನಸಂಘ ಅಲ್ಲ, ಅಂದರೆ ಬಿ ಜೆ ಪಿಯ ಮೂಲ ಪಕ್ಷ ಇದೆಯಲ್ಲ ಅದಲ್ಲ.
ಹ್ಞೂ ಹ್ಞೂ ಎಸ್,
ಹಿಂದೂ ಮಹಾಸಭಾನ ಮಟ್ಟ ಹಾಕಬೇಕು ಅಂದರೆ ನಾನು ಅರ್ಥ ಮಾಡ್ಕೊಂಡಂಗೆ Savarkar ಥರದಂಥ ಪ್ರಾಮಿನೆಂಟ್ ಲೀಡ್ರನ್ನ ಗಾಂಧಿ ಹೆಸರಿನಲ್ಲಿ, ಗಾಂಧಿ ಹತ್ಯೆ ಹೆಸರಲ್ಲಿ ಮಸಿ ಬಳಿದು, ಈಗ ನ್ಯೂಸ್ ಪೇಪರೆಲ್ಲ ಸರ್ಕಾರದ ಕಂಟ್ರೋಲಲ್ಲಿ ಇರ್ತಾ ಇದ್ದಿದ್ದು. ಇಷ್ಟು ದೊಡ್ಡ ಫ್ರೀ ಮೀಡಿಯಾ, ಇಂಟರ್ನೆಟ್ ಏನೂ ಇರದೇ ಕಾಲ ಅದು. Actually Akashvani was completely under the government, ಅದು ಎಲ್ಲರಿಗೂ ಗೊತ್ತಿರುವಂಥದ್ದೇನೆ.
government, ಹೌದು.
ಹಾಗಾಗ್ಬಿಟ್ಟು ಹದಿಮೂರು ತಿಂಗಳು ಅವ್ರು ಗಾಂಧಿ ಹತ್ಯೆ ಮಾಡಿದ್ರಂತೆ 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 ಅಂತ ಹೇಳಿದ್ರೆ, ಮಾಡಿದ್ರು ಬಿಟ್ಟಿದ್ರು ಅದನ್ನು ಕೋರ್ಟ್ ಹೇಳುತ್ತೆ. ಅದು ಕೋರ್ಟ್ ಹೇಳಿದ್ಮೇಲೆ ಮುಗೀತು. ನೆಹರು ಹೇಳಿದ್ರು ಒಪ್ಕೋ, ನೆಹರೂನು ಒಪ್ಕೋಬೇಕು, ರಾಷ್ಟ್ರಪತಿಗಳು ಒಪ್ಕೋಬೇಕು, ಕೋರ್ಟ್ ಹೇಳಿದ್ಮೇಲೆ ಎಲ್ಲರೂ ಒಪ್ಕೋ. ಕೋರ್ಟ್ ಏನೂ ಹೇಳಲಿಲ್ಲ.
ಕೋರ್ಟ್ ಅವ್ರನ್ನ ಅಕ್ವಿಟ್ ಮಾಡ್ತು. ಬಟ್ ಅಷ್ಟೊತ್ತಿಗೆ ಬದ್ನಾಮ್ ಮಾಡೋದು ಅಂತಿದೆಯಲ್ಲ, ಅದು ಆಗಿತ್ತು. ಹೀಗಾಗಿ Savarkar ಹತ್ಯೆ, ಇದು Savarkar ಗಾಂಧಿ, ಮಹಾತ್ಮ ಗಾಂಧೀಜಿಯವ್ರ ಹತ್ಯೆ ಆದ ಸಂದರ್ಭದಲ್ಲಿ ಅರೆಸ್ಟ್ ಆದಾಗ ನೂರಾರು ಜಿಲ್ಲಾ ಕೇಂದ್ರಗಳಲ್ಲಿ ಹಿಂದೂ ಮಹಾಸಭೆಯ ಪದಾಧಿಕಾರಿಗಳು ರಾಜೀನಾಮೆ ಕೊಟ್ಟರು. ನಮ್ಮಲ್ಲಿ ಪೊಲಿಟಿಕಲ್ ಹಿಸ್ಟ್ರಿ ಹೇಳುವಾಗ ಕಾಂಗ್ರೆಸ್ ಹಿಸ್ಟ್ರಿ ಹೇಳ್ಬಿಟ್ಟು ಕಮ್ಯುನಿಸ್ಟ್ ಹೇಳಿ ಇವ್ರದ್ದು ಹೇಳ್ಬಿಡ್ತಾರೆ, ಜನಸಂಘದ ಹಿಸ್ಟ್ರಿ ಹೇಳ್ಬಿಡ್ತಾರೆ, ಆಮೇಲೆ ಮುಂದಕ್ಕೆ ಜನತಾ ಪರಿವಾರದ ಹಿಸ್ಟ್ರಿ ಹೇಳ್ತಾರೆ. ಇವ್ರ ಕಥೆನೇ ಹೇಳಲ್ಲ ಹಿಂದೂ ಮಹಾಸಭಾ. ಹೇಗೆಂದರೆ ಹಿಂದೂಗಳ ರೆಪ್ರೆಸೆಂಟೇಟಿವ್ ಭಾರತೀಯ ಜನಸಂಘ ಅಂತಲೇ ಒಂದು ನೆರೇಷನ್ ಬೆಳೀತು. ಇದು ಒಂದು ಎಂಬತ್ತರ ದಶಕದಲ್ಲಿ ಬಂದು ಬಿ ಜೆ ಪಿಯವರು ಬೆಳೆಸಿರೋ ವಿಚಾರ ಇದು ನನ್ನ ಪ್ರಕಾರ. ಇವರಿದಾರಲ್ಲ ಹಿಂದೂ ಮಹಾಸಭಾ, ಅಂದರೆ ನಾನು ಹೇಳಕ್ಕೆ ಬಂದಿದ್ದು ಹಿಂದೂ ಮಹಾಸಭಾ ಇದೆಯಲ್ಲ, ಇದನ್ನು ಮಟ್ಟ ಹಾಕೋದಕ್ಕೋಸ್ಕರ ನೆಹರೂ ಅವ್ರ ಹತ್ರ ಬೇರೆ ಯಾವ ದಾರಿಯೂ ಇರಲಿಲ್ಲ. ಮತ್ತು ಕೊನೆಗೆ Savarkar ಏನು ಮಾಡಿದ್ರು, ನನ್ನನ್ನು ಹಿಂದೂ ಮಹಾಸಭೆಯ ಜೊತೆ ಇಡ್ತೀರಾ, ನಾನೊಬ್ಬ ಸ್ವತಂತ್ರ ವ್ಯಕ್ತಿ, ಹಿಂದೂ ಮಹಾಸಭೆಯ ಮೆಂಬರ್ಶಿಪ್ಗೂ ನಾನು ರಾಜೀನಾಮೆ ಕೊಡ್ತೀನಿ, ರಾಜಕೀಯ ಜೀವನಕ್ಕೆ ರಾಜೀನಾಮೆ ಕೊಡ್ತೀನಿ. ಆಮೇಲೆ ಶ್ಯಾಮಪ್ರಸಾದ್ ಮುಖರ್ಜಿ ಬಂದರು, ಯಾಕಂದ್ರೆ ಅವ್ರು ಇವ್ರ ಗುರುಗಳು, ಯಾರು ಇವ್ರನ್ನ ಶ್ಯಾಮಪ್ರಸಾದ್ ಮುಖರ್ಜಿ ಅವರನ್ನ ರಾಜಕೀಯ ಕರ್ಕೊಂಡು ಬಂದವರೇನೆ Savarkar ಅವರು.
Savarkar.
ಅವ್ರು ಮೊದಲು ಹಿಂದೂ ಮಹಾಸಭಾದಲ್ಲಿದ್ದರು, ಆಮೇಲೆ ಅವರು ಕಾಂಗ್ರೆಸ್ಸಿಗೆ ಹೋದರು. ಅವರು ಅದನ್ನು ಬಿಟ್ಬಿಟ್ಟು ಅವರು ಇದಾದರು, ಜನಸಂಘದ ಫೌಂಡರ್ ಆದರು ದೀನ್ ದಯಾಳ್ ಉಪಾಧ್ಯಾಯ. ನೀವು ನಮ್ಮ ಜೊತೆ ಮೆಂಬರ್ ಆಗಿರಿದ್ರು, ಇಲ್ಲ ನಾನು ನಿಮ್ಮ ಪಕ್ಷನೂ ಸೇರ್ಕೊಳ್ಳಲ್ಲ, ಯಾವ ಪಕ್ಷನೂ ಸೇರ್ಕೊಳ್ಳಲ್ಲ, ಹಿಂದೂ ಮಹಾಸಭಾ ಕೆಲಸವನ್ನು ಹೆಚ್ಚು ಕಡಿಮೆ ನೀವು ಮಾಡ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಅಂದರೆ ಅದು Savarkar ಅವರು ಏನು ಹೇಳ್ಬೋದು, ಚೇಂಜಿಂಗ್ the field, ಕ್ರಾಂತಿಕಾರಿ ಹೋರಾಟ ಮಾಡಿದ್ರು, ಅದಕ್ಕೆ ಅವಕಾಶ ಆಗಲಿಲ್ಲ, ಸಾಮಾಜಿಕ ಹೋರಾಟ ಮಾಡಿದ್ರು, ಹಿಂದೂ ಮಹಾಸಭೆ ರಾಜಕೀಯ ಪಕ್ಷ ಮಾಡಿದ್ರು, ಅದಕ್ಕೆ ನೆಹರು ಆ ಕಾಲದ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಒತ್ತಡ ಬಂದಾಗ ಅಲ್ಲಿಂದ ಪಕ್ಕಕ್ಕೆ ಹೋದರು.
ಹ್ಞೂ ಸಾಮಾಜಿಕ.
ಆಮೇಲೆ ಭಾಷಾ ಶುದ್ಧಿ ಮಾಡಿದ್ರು, ಲಿಪಿ ಶುದ್ಧಿ ತಗೊಂಡ್ರು. ಮರಾಠಿಯಲ್ಲಿ ಪರ್ಷಿಯನ್ ಪದಗಳನ್ನು ಹೆಚ್ಚಿಗೆ ಯಾಕೆ ಬಳಸ್ತೀರಾ, ಇಲ್ಲದೆ ಹೋದರೆ ಬಳಸಿ, ಇರೋ ಪದ ಯಾಕೆ ಬಿಡ್ತೀರಾ, ಅಲ್ಲಿರುವಂಥ ಉರ್ದು ಪದಗಳನ್ನು ಅನಗತ್ಯವಾಗಿ ಯಾಕೆ ಬಳಸ್ತೀರಾ, ಅಗತ್ಯ ಇದ್ದರೆ ಬಳಸಿ, ಅದಕ್ಕೆ ಅದೇ ಮೂಲ ಪದ ಇದ್ದಾಗ ಆ ಭಾಷೆ ಪದ ಯಾಕೆ ಬಳಸಲ್ಲ ಅಂತ ಅವರು ಡಿಕ್ಷನರಿ ಮಾಡಿದರು. ಭಾಷಾ ಶುದ್ಧಿ ಅಥವಾ ಲಿಪಿ ಶುದ್ಧಿ ಆಂದೋಲನ ಮಾಡಿದರು. ನಾಗರಿ ಲಿಪಿ ನಮಗೆ ಸ್ಕ್ರಿಪ್ಟ್ ಆಗಬೇಕು, ನಾಗರಿ ಲಿಪಿನಲ್ಲಿ ಈ ದೇಶದ ಎಲ್ಲ ಇವತ್ತೇನು ಹಿಂದಿಗೆ ಬೇಕಾದಂಥ, ಹಿಂದೂ ಮತ್ತು ಹಿಂದೂಸ್ತಾನಿಗೆ ಬೇಕಾದ ಸ್ಕ್ರಿಪ್ಟ್ ಇದೆಯಲ್ಲ, ಸ್ಕ್ರಿಪ್ಟ್ ಬಗ್ಗೆ ಮಾಡಿದ್ರು. ಇದನ್ನು cons ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಒಪ್ಕೊಳ್ತು.
This is completely unknown face ಇದು.
ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಡಿಬೇಟ್ ಆಗಿ ನಾಗರಿ ಸ್ಕ್ರಿಪ್ಟನ್ನು ಇಟ್ಕೊಂಡು Hindi as our official language ನಾವು ತೆಗೆದುಕೊಳ್ಬೇಕು ಅಂತ ಆಗಿದ್ದು ಏನೊಂದು ಅಮೆಂಡ್ ಅಥವಾ ಒಂದು ರೆಸಲ್ಯೂಷನ್ ಬಂತು. ಇದರ ಹಿಂದೆ ಭಾಳ ಪ್ರಬಲವಾಗಿ ನಿಂತಿದ್ದು Savarkar. ಆಮೇಲೆ ರಾಷ್ಟ್ರಧ್ವಜದಲ್ಲಿರುವಂಥ ಇವತ್ತು ಯಾವ್ದು ಅಶೋಕ ಚಕ್ರ ಅಂತೀವಿ, ಧರ್ಮಚಕ್ರ, ಅದು ಅಶೋಕ ಚಕ್ರ ಅಂತ ಕರೆದ್ರೆ ನಮಗೇನಿಲ್ಲ, ಯಾಕೆ ಅಶೋಕ ಹೇಳಿದ್ದು ಬೌದ್ಧ ಧರ್ಮದ ಒಂದು ಸಂಕೇತ. ಈ ಧರ್ಮಚಕ್ರ ಇದೆಯಲ್ಲ, ಇದು ಪ್ರಗತಿಯ ಸಂಕೇತ. ಈ ಚಕ್ರವನ್ನು ಸೇರಿಸಬೇಕು ನ್ಯಾಷನಲ್ ಫ್ಲ್ಯಾಗ್ನಲ್ಲಿ, ಚರಕ ಬೇಡ.
ಹ್ಞೂ ಹ್ಞೂ.
ಚರಕಕ್ಕಿಂತ ಚಕ್ರ ಒಳ್ಳೆಯದು. ಏಕೆಂದರೆ ಇದಕ್ಕೊಂದು ದೊಡ್ಡ ಸಾಂಸ್ಕೃತಿಕವಾದ ಹಿಸ್ಟ್ರಿ ಇದೆ, ಬೌದ್ಧ ಅಥವಾ ಅಶೋಕನ ಕಾಲದಿಂದ ಒಂದು ಪ್ರಾಚೀನವಾದ ಹಿಸ್ಟ್ರಿ ಇದೆ ಅಂತ ಹೇಳಿ ಅಡ್ವೈಸ್ ಮಾಡಿದ್ದು ಸಾವರ್ಕರ್. ಸೊ ಪ್ರತಿ ಸತಿ ಭಾರತೀಯರು ನ್ಯಾಷನಲ್ ಫ್ಲ್ಯಾಗಿಗೆ ಸೆಲ್ಯೂಟ್ ಹೊಡಿಬೇಕಾದ್ರೆ ನಾವೆಲ್ಲ ಸಾವರ್ಕರ್ ಕೂಡ ಅದರೊಳಗಡೆ ಇದ್ದಾರೆ. ಕಾನ್ಸ್ಟಿಟ್ಯೂಷನ್ ಪ್ರತಿ ಸತಿ ನಾವು ಓದಿ ಅದಕ್ಕೆ ನಾವು ಗೌರವ ಸೂಚಿಸುವಾಗ ಅಲ್ಲಿ ಅಂಬೇಡ್ಕರ್ ಅವರು ಕೂಡ ಇದ್ದಾರೆ. ಇದನ್ನು ಮರೆಮಾಚಿದ್ರು. ರೀಸನ್ ಏನು ಗೊತ್ತಾ? ಅಂಬೇಡ್ಕರ್ ಅವರ ಒಂದು ವಿಚಾರವನ್ನು ಸರ್ಕಾರ, ಮಹಾರಾಷ್ಟ್ರ ಸರ್ಕಾರ ಆಗ್ಬೋದು, ಭಾರತದ ಆಗಿನ ಸರ್ಕಾರ ಎಷ್ಟೇ ದಬಾವಣೆ ಮುಚ್ಚಿಡಕ್ಕೆ ನೋಡಿದ್ರು ದಲಿತ ಚಳುವಳಿ ಬೆಳೀತು.
ಎಸ್
ಬಹಳ ದೊಡ್ಡ ಕೆಲಸ ಭಾರತದ ಇತಿಹಾಸದಲ್ಲಿ ನಾವು ತುಂಬ ಗೌರವದಿಂದ ಹೆಮ್ಮೆಯಿಂದ ನಾವು ಹೇಳಬೇಕಾದ್ದು ಅಂದರೆ ದಲಿತ ಚಳುವಳಿ. ಅದು ಬೆಳೆದಿದ್ರಿಂದ ಬರೀ ಸಾಹಿತ್ಯ ಅಲ್ಲ, ದಲಿತರ ಸಾಮಾಜಿಕ ಚಳುವಳಿ ಬೆಳೀತು. ಆಗ ಅವರು ಅಂಬೇಡ್ಕರ್ನ ಮುಂದಕ್ಕಿಟ್ಕೊಂಡು ಅವ್ರ ವಿಚಾರಗಳನ್ನು ಮುಂದಕ್ಕೆ ತಗೊಂಡು ಬಂದರು. ಆಮೇಲೆ ಗೌರ್ಮೆಂಟು ಅನಿವಾರ್ಯವಾಗಿ ಒಪ್ಕೋಬೇಕಾಯ್ತು. ಅವರು ಅಂಬೇಡ್ಕರ್ ಸಮಗ್ರ ಸಾಹಿತ್ಯವನ್ನು ಮಹಾರಾಷ್ಟ್ರ ಸರ್ಕಾರ ವಸಂತ್ ಮೂನ್ ಅವರ ನೇತೃತ್ವದಲ್ಲಿ ಮಾಡಿದ್ರು. ಅದೆಲ್ಲ ಭಾಷೆಗಳಿಗೂ ಬಂತು, ಕನ್ನಡಕ್ಕೂ ಬಂತು. ವೀರಪ್ಪ ಮೊಯ್ಲಿ ಅವರು ಇಲ್ಲಿ ಬರೋ ತನಕ ಏನಿಲ್ಲಿ ಕಾಂಗ್ರೆಸ್ನ ಹಿಂದಿನ ಸರ್ಕಾರಗಳು ಅವರು ಮಾಡಿರಲಿಲ್ಲ. ದೇವರಾಜ ಅರಸು ಕಾಲದಲ್ಲಿ ಮಾಡ್ಬೋದಾಗಿತ್ತಲ್ಲ, ಅವರು ಒಂದು ಹಿಂದುಳಿದ ವರ್ಗದಿಂದ ಬಂದವರು, ಅವ್ರಿಗೂ ಅಂಬೇಡ್ಕರ್ ಅವ್ರನ್ನ ತಗೊಂಡು ಮುಂದೆ ಹೋಗ್ಬೋದು, ರಾಜಕೀಯದಲ್ಲಿ ಒಂದು ಐಕಾನ್ ಮಾಡ್ಕೋಬೋದು ಅಂತ ಅರಸು ಅವ್ರಿಗೆ ಅನ್ಸಿರ್ಲಿಲ್ಲ. ಅರಸು ಅವ್ರ ಕಾಂಟ್ರಿಬ್ಯೂಷನ್ ಬೇರೆ ಇದೆ, ನಾನು ಅದ್ರ ಬಗ್ಗೆ ನಿರಾಕರಿಸ್ತಿಲ್ಲ. ಅಂದರೆ ಸಮಗ್ರ ಚಿತ್ರಣ ತೆಗೆದುಕೊಂಡಾಗ ದಲಿತ ಚಳುವಳಿಗೆ ಅಂಬೇಡ್ಕರ್ನ ಇಟ್ಕೊಂಡು ಮುಂದಕ್ಕೆ ಬರೋಕ್ಕೆ ಸಾಧ್ಯ ಆಯಿತು. ಮುಂದೆ ಅದನ್ನು ಕಾಂಶಿರಾಮು ಇತ್ಯಾದಿಯವರು ಬೆಳೆಸಿದ್ರು. ಅನ್ಫಾರ್ಚುನೇಟ್ಲಿ ಹಿಂದುತ್ವ ಮೂಮೆಂಟ್ ಆಗಲಿ, ಬೇರೆ ಬೇರೆ ಜನಸಂಘ ಅಥವಾ ಬಿ ಜೆ ಪಿಯ ಮೂಮೆಂಟ್ ಆಗಲಿ, ಯಾರುವೇ ಪೂರ್ತಿ ಸಾವರ್ಕರ್ನ ಓನು ಮಾಡ್ಕೊಳ್ಳಿಲ್ಲ, ಪೂರ್ತಿ ಬೇಡಪ್ಪ ನಮಗೆ ಸಂಬಂಧ ಇಲ್ಲ ಅನ್ನೋ ರೀತಿ ದೂರನೂ ಇರಲಿಲ್ಲ.
ಕೈಯೋ ಬಿಡಲಿ,
ಒಂದು ರೀತಿ ಸ್ವಲ್ಪ ಹತ್ತಿರ ಸ್ವಲ್ಪ ದೂರ. ಇದಕ್ಕೆ ಇಂಗ್ಲೀಷ್ನಲ್ಲಿ ಬ್ಲೋ ಹಾಟ್ ಬ್ಲೋ ಕೋಲ್ಡ್ ಅಂತಾರೆ. ಇದರಿಂದ ಏನಾಯಿತು, ಅಂಬೇಡ್ ಇವರು ಸಾ ಸಾರಿ ಸಾವರ್ಕರ್ ನಿಜಕ್ಕೂ ಎಂಥ ಮನುಷ್ಯ, ನೀವು ಈ ಸಭೆಯಲ್ಲಿರೋ ಎಲ್ಲ ಸ್ನೇಹಿತರನ್ನು ಸೇರಿಸಿ ಹೇಳುವಂಥದ್ದು, ಒಪ್ತೀವೋ ಬಿಡ್ತೀವೋ ಆಮೇಲೆ ನೋಡ್ಕೊಳ್ಳೋಣ, ಫಸ್ಟ್ ಮಾಹಿತಿ ಇರಬೇಕಲ್ವಾ.
ಅರ್ಥ ತಿಳಿ ಅರ್ಥ ಮಾಡ್ಕೋಬೇಕಲ್ಲ.
ನನಗೆ ಈ ಚರ್ಚೆಯಲ್ಲಿ ಬೇಕಾಗಿರೋದು ಇನ್ಫಾರ್ಮೇಷನ್ನನ್ನು ನಾವು we should be on the common page. ನನ್ನ ಹತ್ರ ಇರೋಷ್ಟು ಇನ್ಫಾರ್ಮೇಷನ್ ನಿಮ್ಮ ಹತ್ರ ಅಥವಾ ನಿಮ್ಮಷ್ಟಿರೋಷ್ಟು ಇನ್ಫಾರ್ಮೇಷನ್ ನನ್ನ ಹತ್ರ ಇದ್ಬಿಟ್ರೆ ಆಮೇಲೆ ನಾವು ಭಿನ್ನಾಭಿಪ್ರಾಯ ಇಟ್ಕೊಳ್ಳೋಣ. ಈ ಭಿನ್ನಾಭಿಪ್ರಾಯದ ಬಗ್ಗೆ ಯಾರಿಗೂ ಸಮಸ್ಯೆ ಇಲ್ಲ, ಆ್ಯಕ್ಚುಲಿ ಇರುವ ಮಾಹಿತಿಯಲ್ಲೇ ವ್ಯತ್ಯಾಸ ಇದೆ ಅಂತ ನಾನು ಹೇಳ್ತಿರೋದು.
ಎಸ್ ಎಸ್
ಹೀಗಾಗಿ ನಾನು ಮೂರು ಅಥವಾ ನಾಲ್ಕು ಹಂತ ಗುರುತಿಸ್ತೀನಿ. ಸಾವರ್ಕರ್ ಕ್ರಾಂತಿಕಾರಿ ಸಾವರ್ಕರ್, ಇನ್ನೊಂದು ಹೇಳಿಲ್ಲ ಸಾಹಿತಿ ಸಾವರ್ಕರ್. ಅವರು ದೊಡ್ಡ ಕವಿ, ಮಹಾರಾಷ್ಟ್ರದ ಮರಾಠಿ ಭಾಷೆಯ ಬಹಳ ದೊಡ್ಡ ಕವಿ. ಅವ್ರದ್ದು ಜಯೋಸ್ತುತೆ ಪದ್ಯ ಇಪ್ಪತ್ತಿಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷದ ವಯಸ್ಸಿನಲ್ಲಿ ಬರೆದಿರೋ ಪದ್ಯ ಅದು. ಸ್ವತಂತ್ರತೆ ಭಗವತಿ ಅಂತ ಕರೀತಾರೆ. ಸ್ವಾತಂತ್ರ್ಯವನ್ನು ಒಂದು ದೇವಿಯ ಸ್ವರೂಪದಲ್ಲಿ ನೋಡಿ ವೇದಾಂತಿಗಳು ಯಾವುದನ್ನು ಮೋಕ್ಷ ಅಥವಾ ಮುಕ್ತಿ ಅಂತ ಕರೀತಾರೆ ಅಥವಾ ಬೇರೆ ಬೇರೆ ಫಿಲಾಸಫಿನಲ್ಲಿ, ಅದು ನೀನೇನೆ ಅಂದರೆ ನಿನಗೋಸ್ಕರ ಹೋರಾಟ ಮಾಡಿದ್ರೆ ನನಗೆ ಸಿಗುವಂಥದ್ದು ಸ್ವಾತಂತ್ರ್ಯ ಅಲ್ಲ, ಮುಕ್ತಿನೇ ಸಿಕ್ಬಿಡುತ್ತೆ ಅಂತ ಜೈನರು ಹೇಳ್ತಾರೆ, ಬೌದ್ಧರು ಹೇಳ್ತಾರೆ, ವೇದಾಂತಿಗಳು ಹೇಳ್ತಾರೆ, ಬಸವಣ್ಣವ್ರು ಹೇಳ್ತಾರೆ, ಎಲ್ಲರೂ ಮುಕ್ತಿ ಬಗ್ಗೆ ಮಾತಾಡ್ತಾರೆ. ಮುಕ್ತಿಗೆ ಅದನ್ನು ಅವ್ರು ಈಕ್ವೇಟ್ ಮಾಡಿದ್ರು. ಹಾಗೆ ಮುಂಚೆ ಕೇಳಿದ ಪ್ರಶ್ನೆಗಳೆಲ್ಲ ಇದೆಯಲ್ಲ, ಕ್ಷಮಾಪಣೆ, ಗಾಂಧಿ ಹತ್ಯೆ ಎಲ್ಲ ಅದರೊಳಗೆ ಕವರ್ ಆಗುತ್ತೆ ಅಂದ್ಕೊಳ್ತೀನಿ. ಅಂದರೆ ಸಾವರ್ಕರ್ನ ನಾವು ಯಾವತ್ತೂ ಕೇವಲ ಮತ್ತು ಕೇವಲ ಕ್ರಾಂತಿಕಾರಿ ಅವರೊಬ್ಬರು ಚಂದ್ರಶೇಖರ್ ಆಜಾದ್ ಥರ, ಭಗತ್ ಸಿಂಗ್ ಥರ, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ಅಶ್ಫಾಕುಲ್ಲಾ ಖಾನ್ ಥರ ಅಂತ ಇಟ್ಟು ಡಿಸ್ಕಸ್ ಮಾಡ್ತೀವಿ. ಆಗ ಅವರು ಮತ್ತು ಗಾಂಧಿ, ಅವರು ಮತ್ತು ನೆಹರು, ಈ ಕಿತ್ತ ಮತ್ತು ಮುಂದುವರೆದು ಅವರು ಮತ್ತು ಕಾಂಗ್ರೆಸ್ಸು ಬಿ ಜೆ ಪಿ ಈ ಗಲಾಟೆನೇ ನಡೀತಾ ಇರುತ್ತೆ. ಅಂದರೆ ಭಾರಿ ಬಿ ಜೆ ಪಿಯವರೆಲ್ಲ ಪ್ರಖರ ಹಿಂದುತ್ವವಾದಿಗಳು, ಕಾಂಗ್ರೆಸ್ನವರೆಲ್ಲ ಪ್ರಖರ ಹಿಂದುತ್ವ ವಿರೋಧಿಗಳು ಅನ್ನೋದೆಲ್ಲ ಸುಮ್ಮನೆ ಮೇಲ್ನೋಟಕ್ಕೆ ಕಾಣಿಸುವಂಥದ್ದು.
ಅಂತಲ್ಲ.
ಅಯೋಧ್ಯ ಅಯೋಧ್ಯ ಆಂದೋಲನಕ್ಕೆ ಚಾಲನೆ ಕೊಟ್ಟಿದ್ದು ಯಾರು? ರಾಜೀವ್ ಗಾಂಧಿಯವರು. ಆಮೇಲೆ ಅದನ್ನು ಅಡ್ವಾಂಟೇಜ್ ತೆಗೆದುಕೊಂಡು ಮುಂದುವರಿಸಿದ ಅದ್ವಾನಿಯವರು ಇತ್ಯಾದಿ, ಮುರಳಿ ಮನೋಹರ್ ಜೋಶಿ. ರಾಜಕೀಯ ಅಷ್ಟು ಸಿಂಪಲ್ ಇರೋದಿಲ್ಲ. ಅಂದರೆ ನಾನು ಹೇಳ್ತಿರೋದು ಸಾವರ್ಕರ್ ಅವರ ನಿಜವಾದ ಪೊಟೆನ್ಷಿಯಲ್ ಏನಿದೆಯಲ್ಲ, ಇದು ನಮ್ಮ ಜನಕ್ಕೆ ಗೊತ್ತೇ ಇಲ್ಲ. ಲತಾ ಮಂಗೇಶ್ಕರ್ಗೆ ಹಾಡಮ್ಮ ನೀನು, ಮುಂದೆ ಬರಬೇಕು ನೀನು ಹಾಡಿ ಅಂತ ಎಂಕರೇಜ್ ಮಾಡಿದ್ದು ಸಾವರ್ಕರ್. ಆಶಾ ಭೋನ್ಸ್ಲೆಗೆ ಎಂಕರೇಜ್ ಮಾಡಿದ್ದು ಸಾವರ್ಕರ್. ನೀವು ತೆಗೆದು ನೋಡಿ ಟ್ವೀಟ್ಸಲ್ಲಿ, ಫೇಸ್ಬುಕ್ನಲ್ಲಿ ಲತಾ ಮಂಗೇಶ್ಕರ್ ಟ್ರಿಬ್ಯೂಟ್ಸ್ ನೋಡಿ ಸಾವರ್ಕರ್ ಬಗ್ಗೆ, ಡೌಟೇ ಇಲ್ಲ. ಅವ್ರ ತಂದೆ ಹೃದಯನಾಥ್ ಮಂಗೇಶ್ಕರು ಸಾವರ್ಕರ್ ಅವರ ಸನ್ಯಸ್ತ ಖಡ್ಗ ಅನ್ನೋ ನಾಟಕನ ಒಂದು ವರ್ಷ ಆಡಿದ್ದಾರೆ. ಅಂದರೆ ನಾಟಕಕಾರ ಅವರು. ಅತಿಯಾದ ಅಹಿಂಸೆಯಿಂದ ಏನೇನು ತೊಂದರೆ ಆಗ್ಬೋದು, ಹಿಂಸೆ ಬೇಡ ಅಂತಲ್ಲ ಹೇಳಿದ್ದು, ನಮಗೆ ಒಂದು ರಿಲೇಟಿವ್ ಆಗಿರುವಂಥ ನಾನ್ ವೈಲೆನ್ಸ್ ಇರಬೇಕು ನಮ್ಮಲ್ಲಿ ಅನ್ನೋದನ್ನು ಅವ್ರು ಹೇಳಿದ್ರು. ಅದನ್ನು ಅವರು ನಾಟಕಕಾರ ಅವರು. ಆಮೇಲೆ ಬಹಳ ಇಂಪಾರ್ಟೆಂಟ್ ನಾನು ಹೇಳೋದು ಅಜಿತ್ರೆ, ಸಾಹಿತಿಗಳು ಕಲಾವಿದರು ಎಷ್ಟು ಪೊಲಿಟಿಕಲಿ ಕರೆಕ್ಟ್ ಆಗಿರ್ತಾರೆ ಅಂತ ನೀವು ಬೇಕಾದಷ್ಟು ಜನನ್ನ ನೋಡಿರ್ತೀರ, ಸ್ಟುಡಿಯೋಗಳಲ್ಲಿ ಕರೆಸಿ ಅಥವಾ ಇಲ್ಲಿರೋರು ನೋಡಿರ್ತಾರೆ, ಯಾವ್ಯಾವ ಪಕ್ಷದ ಕಚೇರಿಗಳಿಗೆ ಯಾವ್ಯಾವ ಸಾಹಿತಿಗಳು ಹೋಗ್ತಿರ್ತಾರೆ, ಯಾವ್ಯಾವ ಅವಾರ್ಡ್ಗಳಿಗೆ ಹೋಗ್ತಾರೆ, ರಾಜ್ಯೋತ್ಸವ ಅವಾರ್ಡ್ಗೆ ಹೋಗ್ತಾರೆ. ಯಾಕೆಂದ್ರೆ ನಮಗೆ ಯಾವ ಅವಾರ್ಡು ಬೇಡ, ಅದಕ್ಕೆ ಧೈರ್ಯವಾಗಿ ಹೇಳ್ತಾ ಇದ್ದೀನಿ. ಸಾವರ್ಕರ್ ಅವರು ಮೋಪ್ಲಾ ದಂಗೆ ಆದರೆ ಕೇರಳದಲ್ಲಿ ಸಾವಿರದ ಒಂಬೈನೂರ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಕೇವಲ ಒಂದು ಎರಡು ವರ್ಷದಲ್ಲಿ ಆ ಸಬ್ಜೆಕ್ಟ್ ಮೇಲೆ ಕಾದಂಬರಿ ಬರೀತಾರೆ. ಎಷ್ಟು ಕಷ್ಟ ಇದೆ ಕಾಂಟೆಂಪರರಿ ವಿಷಯದ ಬಗ್ಗೆ ಕಮೆಂಟ್ ಮಾಡುವಂಥದ್ದು. ಅದು ಮಾಡಿದ ಆ್ಯನಿ ಬೆಸೆಂಟು, ಈ ರೀತಿ ಹೋದವರು ಡಾಕ್ಟರ್ ಅಂಬೇಡ್ಕರ್ ಅವರು ಮತ್ತು ಇವರು ಸಾವರ್ಕರ್ ಅವರು. ಆಮೇಲೆ ಗೋವಾದಲ್ಲಿರುವಂಥ ಪೋರ್ಚುಗೀಸರು ಹಿಂದೂಗಳನ್ನು ಹೇಗೆ ಕನ್ವರ್ಟ್ ಮಾಡಿ ಅನ್ಯಾಯ ಮಾಡಿದ್ರು, ಅವರೆಲ್ಲ ಮನೆ ಮಠ ಕಳ್ಕೊಂಡು ಓಡ್ ಬಂದರು ಗೋವಾದಲ್ಲಿರೋ ಜನ ಅಂತ ಇಟ್ಕೊಂಡು ಗೋಮಾಂತಕ ಅಂತ ಅವ್ರು ಕಾವ್ಯ ಬರೀತಾರೆ, ದೊಡ್ಡ ಕಾವ್ಯ. ಅಂದರೆ ದೊಡ್ಡ ಕವಿ ಅವರು ಆ್ಯಕ್ಚುಲಿ. ಒಬ್ಬರು ಆಚಾರ್ಯ ಅತ್ರೆ ಅಂತ ಮರಾಠಿಲಿ ದೊಡ್ಡ ಹೆಸರು ಅವರು, ಅಂದರೆ ನಮ್ಮಲ್ಲೆಲ್ಲ ಕೀರ್ತಿನಾಥ್ ಕುರ್ತಕೋಟಿ ಈ ರೀತಿ ದೊಡ್ಡ ವಿಮರ್ಶಕರು. ಅರ್ಥ ಅತ್ರೆ ಅವ್ರು ಹೇಳೋದು, ಸಂತ ಜ್ಞಾನೇಶ್ವರ ಆದಮೇಲೆ ಮಹಾರಾಷ್ಟ್ರ ಸಾಹಿತ್ಯ ಕಂಡಂಥ ಮೇರು ಸಾಹಿತಿ ಅಂದರೆ ಸಾವರ್ಕರ್. ಸಂತ ಜ್ಞಾನೇಶ್ವರಂಗೆ ಹೋಲಿಸ್ತಾ ಇದ್ರು ಅವರು. ಅವರೇನು ಆರ್ ಎಸ್ ಎಸ್ ಅಲ್ಲ, B J P B J P ಇರಲೇ ಇಲ್ಲ ಆ ಕಾಲದಲ್ಲಿ. ಅಂದರೆ ಮಹಾರಾಷ್ಟ್ರದಲ್ಲಿ ನಡೆದ ಮೊದಲ ಅಖಿಲ ಮಹಾರಾಷ್ಟ್ರ ಅಖಿಲ ಭಾರತೀಯ ಮಹಾ ಮರಾಠಿ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಸಾವರ್ಕರ್. ಅಂದರೆ ಸಾಹಿತ್ಯ ಸಮ್ಮೇಳನದ ಮೊದಲನೇ ಅಧ್ಯಕ್ಷರಾಗಬೇಕು ಅಂದರೆ ಇಲ್ಲಿ ಬೇಂದ್ರೆ, ಕುವೆಂಪು, ಗೋಪಾಲಕೃಷ್ಣ ಅಡಿಗರು, ನಿಸಾರ್ ಅಹಮದ್ದು, ಸಿದ್ಧಲಿಂಗಯ್ಯ ಇವ್ರು ಹೆಂಗಾದರು ಕವಿಗಳು ಆದರೂ ಆ ಸ್ಥಾನದಲ್ಲಿ ಅವರಲ್ಲಿ ನಿಂತು ನೋಡಿರುವಂಥದ್ದು.
ಹೌದು, ಎಸ್.
ಪ್ರಖರ ಕವಿ ಆ್ಯಕ್ಚುಲಿ ಅವರು.
ಇವತ್ತು ಮಹಾರಾಷ್ಟ್ರದಲ್ಲಿ ಇಲ್ಲಿ ಹೆಂಗೆ ಕರ್ನಾಟಕದಲ್ಲಿ ಕುವೆಂಪು ಅವ್ರ ಹಾಡು, ಬೇಂದ್ರೆ ಅವ್ರ ಹಾಡು, ಶಿವರುದ್ರಪ್ಪನವ್ರದ್ದು, ನಿಸಾರ್ ಅಹಮದ್ ಅವರ ಜೋಗದ ಸಿರಿ ಬೆಳಕಿನಲ್ಲಿ ಈ ಹಾಡುಗಳಿಂದ ಸಭೆ ಶುರುವಾಗತ್ತೆ ಅಥವಾ ಒಂದು ಪ್ರೋಗ್ರಾಮ್ನಲ್ಲಿ ನಾವು ಹೇಳ್ತೀವಿ. ಆ ರೀತಿ Savarkar ಅವ್ರ ಹಾಡುಗಳನ್ನು ಅಲ್ಲಿ ಕಲ್ಚರಲ್ ಪ್ರೋಗ್ರಾಮಲ್ಲಿ ಹೇಳ್ತಾರೆ. ಅಂದರೆ ಇಲ್ಲಿ ಎಲ್ ನಮ್ಮಲ್ಲಿ ಅನೇಕರು ಇಲ್ಲಿ ಕೇವಲ ರಾಜಕೀಯ ವಿಷಯನೇ ಡಿಸ್ಕಸ್ ಮಾಡೋಕ್ಕೆ ಬಂದಿದ್ರೂ ನಾನು ಅವ್ರಿಗೂ ಒಂದು ಬೇರೆ ಡೈಮೆನ್ಷನ್ ಹಿಂಗಿದೆ ಅಂತ ಹೇಳ್ತಾ ಇದ್ದೀನಿ.
ಎಸ್, ಹಿಂಗೊಂದಿದೆ ಅಂತ.
ಅವರ ಸಾಂಗ್ಸ್ ಇದೆಯಲ್ಲ, they are very very popular. ಯಾವುದೋ ಪ್ರೋಗ್ರಾಮ್ನಲ್ಲಿ Savarkar ಹಾಡಿಲ್ಲ ಅಂದರೆ ಅದೇನೊಂದು ಪ್ರೋಗ್ರಾಮು ಅಂತ. ಅಂದರೆ ಜಾತಿ ಮತ ಪಂಥ ರಾಜಕೀಯದ ಐಡಿಯಾಲಜಿ ಬಿಟ್ಟು ಆ ಹಾಡುಗಳನ್ನು ಅವರು ಎಂಜಾಯ್ ಮಾಡ್ತಾರೆ. ಯಾಕೆಂದರೆ ಅದರಲ್ಲಿ ವಸ್ತು ಇದೆ. ಇದು ನಮಗೆ ಗೊತ್ತಾಗಿಲ್ಲ. ಸಮುದ್ರದ ಇಂಗ್ಲೆಂಡಲ್ಲಿ ಇರ್ತಾರೆ, ಸಮುದ್ರದ ದಡದಲ್ಲಿ ಬಿಪಿನ್ ಚಂದ್ರ ಪಾಲ್ ಮಗ ನಿರಂಜನ್ ಪಾಲ್ ಜೊತೆ ನಿಂತ್ಕೊಂಡು ಅಯ್ಯೋ ನಾನು ಭಾರತದಿಂದ ದೂರ ಇದ್ದೀನಿ ಅಂತ ದುಃಖ, ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ ಹುಡುಗ ನೋಡಿಕೊಂಡು ಸಮುದ್ರದ ಮೇಲೆ ಒಂದು ಪದ್ಯ ಬರೀತಾರೆ ಸಮುದ್ರ ಅನ್ನೋ ವಿಷಯದ ಬಗ್ಗೆ. ಹೇ ಸಮುದ್ರ, ನೀನು ನನ್ನನ್ನು ನನ್ನ ಮಾತೃಭೂಮಿಯಿಂದ ದೂರ ಮಾಡಿದೆಯಲ್ಲ, ನೀನು ಈ ಥರ ಮಾಡ್ಬೋದಾ? ನಾನು ದುಃಖದಿಂದ ದುಃಖಿಸ್ತಾ ಇದ್ದರೆ ನೀನು ಅನ್ನೋ ಅಲೆಗಳು ಬಂದು ನೊರೆ ಹೊಡೆಯುತ್ತಲ್ಲ, ನೊರೆ ಹೊಡೆದಾಗ ಒಂಥರ ನಗೋ ಥರ ಕಾಣಿಸ್ತಿದೆ ಅವ್ರಿಗೆ. ಆ ಬಿಳಿ ನೊರೆ ನೋಡ್ಬಿಟ್ಟು ನಗೋ ಥರ, ನೀನು ನನ್ನನ್ನು ನೋಡಿ ನಗ್ತಾ ಇದೆಯಾ, ನಿನಗೆ ಅಗಸ್ತ್ಯ ಗೊತ್ತಿದ್ದಾನಲ್ವಾ, ಹಿಂದೆ ನಿನಗೆ ದುರಹಂಕಾರ ಬಂದಾಗ ಅಗಸ್ತ್ಯ ನಿನ್ನನ್ನು ಪೂರ್ತಿ ಕುಡಿದು ಸಮುದ್ರನ ಖಾಲಿ ಮಾಡಿದ್ದ, ನಾನು ಅಗಸ್ತ್ಯನ್ಗೆ ಹೇಳ್ತೀನಿ, ವಾಪಸ್ ನಾನು ನನ್ನ ತಾಯಿಗೆ ಮನೆಗೆ ಹೋಗಬೇಕು. ಏ ಭರತ ಭೂಮಿಲ ಸಾಗರ ಪ್ರಾಣ ತಳಮಳಲ ಅನ್ನೋ ಪದ್ಯ ಇದೆ, ನೀವು ಕೇಳಿ ನೋಡಿ, ನಿಮ್ಗೆ ಸ್ವಲ್ಪ ಮರಾಠಿ ಬಂದರೂ ಗೊತ್ತಾಗುತ್ತೆ ಅದರ ಭಾವ. ಲತಾ ಮಂಗೇಶ್ಕರ್ ಹಾಡಿರೋ ಹಾಡಿದ್ದು. ಅಮಿತಾಬ್ ಬಚ್ಚನ್ ಅವರು ಎಷ್ಟು ಸತಿ ಅವರ ಹಾಡುಗಳನ್ನು ಹಾಡಿದ್ದಾರೆ ಅಂದರೆ ಯಾರ್ಯಾರು Savarkar ಎಷ್ಟು ಪ್ರಸ್ತುತ ಅನ್ನುವಾಗ ನಿಮಗೆ ಲತಾ ಮಂಗೇಶ್ಕರ್ ಪ್ರಸ್ತುತ ಆದರೆ ನಿಮಗೆ ಅಮಿತಾಬ್ ಬಚ್ಚನ್ ಪ್ರಸ್ತುತ. ರಾಜಕೀಯದವ್ರನ್ನ ಬಿಟ್ಬಿಡಿ, ನಾನು ಅವ್ರನ್ನ ಭಾಳ ಸೀರಿಯಸ್ ಆಗಿ ತೊಗೊಳ್ಳಲ್ಲ, ಬಿ ಜೆ ಪಿನೂ ತೊಗೊಳ್ಳಲ್ಲ, ಕಾಂಗ್ರೆಸ್ ತೊಗೊಳ್ಳಲ್ಲ, ಯಾವ ಪಕ್ಷನೂ ತೊಗೊಳ್ಳಲ್ಲ. ಯಾಕೆಂದರೆ ಅವ್ರ ಪೊಲಿಟಿಕಲ್ ಪಾರ್ಟಿ ಹೆಂಗಿರಬೇಕು ಹಂಗಿದ್ದಾರೆ ಅಷ್ಟೇ, ತಪ್ಪೇನಿಲ್ಲ, ಅವ್ರ ಪ್ರೊಫೆಷನ್ನೇ ಆ ಥರ ಇರೋದು. ಬಟ್ ಸಮಾಜ ಹಂಗಿರಲ್ಲ. ಸಮಾಜದಲ್ಲಿ ಒಂದು ಕಲ್ಚರ್ ಇದೆ, ಹಾಡಿದೆ, ಸಂಗೀತ ಇದೆ, ನಾಟಕ ಇದೆ. ಆ ಕ್ಷೇತ್ರದಲ್ಲಿ Savarkar ಅವರ ಕ್ರಾಂತಿ ಯಾತ್ರೆಯ ಅಧ್ಯಾಯ ಮುಗ್ದಿದ್ರೂ ಸಾಂಸ್ಕೃತಿಕ ಯಾತ್ರೆ ಇದೆಯಲ್ಲ, ಅದು ಕಂಟಿನ್ಯೂ ಆಗ್ತಾನೇ ಇದೆ ಆ್ಯಕ್ಚುಲಿ. ಇದು ನಮಗೆ ತುಂಬ ಇಂಪಾರ್ಟೆಂಟ್ ಆದ ವಿಷಯ ಇದು.